ನೋಡಿ ನೋಡಿ ಚಂದ.
ಭಾಸ್ಕರ ಆನೆ ಯಾವಾಗಿಂದ ಶುರುವಾಯಿತು?
47ನೇ ಕೆಡ್ಡ ಆನೆ ಅದು. ಭಾಸ್ಕರ, ಭೀಮಸೇನ, ಭಾರತ, ಭಾರತಿ, ಭಾಗೀರಥಿ ಅವೆಲ್ಲ 47ನೇ ಇಸ್ವಿ ಒಳಗೆ ಕೇರಳಕ್ಕೆ ಮಾರಾಟ ಮಾಡ್ತಿದ್ರು, ಕೇರಳ ಆ ಕಡೆ ಎಲ್ಲ. ಆವಾಗ ಒಂದು ರೌಂಡು ಸುಣ್ಣದ್ದು ಒಂದು ಇದು ಹಾಕ್ತಿದ್ರು ರೌಂಡ್. ಅದರ ಒಳಗೆ ಒಂದು ಆನೆಗೆ ಒಂದೇ ಆನೆ ಕಟ್ಕೊಂಡು ರೇಂಜರ್ ಆಗಲಿ ACF ಆಗಲಿ, ಹಾಂ ಒಟ್ಟಿಗೆ.
ನಿಮ್ಮೊಟ್ಟಿಗೆ?
ಅವ್ರು ಏನು ಮಾಡ್ತಾರೆ, ಇಲ್ಲಿ ನನ್ನ ಆನೆ, ಅಲ್ಲಿ ಅವ್ರ ಆನೆ, ಇಲ್ಲಿಂದ ಅಲ್ಲಿ ತನಕ ಅವ್ರು ಹೋಗಬೇಕು, ಬರ್ತಾ ಇರಬೇಕು, ಹೋಗ್ತಾ ಇರಬೇಕು, ಬರ್ತಾ ಇರಬೇಕು, ನೋಡ್ಕೊಂಡೆ ಗಣ್ಣಿಡ್ಕೊಂಡು.
ಆಮೇಲೆ 71ರ ನಂತರ ಇಲ್ಲ.
ಇಲ್ಲ ಆವಾಗ ಮುಳುಗಡೆ ಆಗ್ಬಿಡ್ತು. ಅದೇ ಲಾಸ್ಟ್ ಕೆಡ್ಡ, ಅದೇ ನಿಲ್ಲಿಸಿ ಹೋಗ್ಬಿಟ್ರು.
ಓ, ಮುಳುಗಡೆ ಆಗಿದ್ದಕ್ಕೆ ಕೆಡ್ಡ ನಿಲ್ಸ್ಬಿಟ್ರು.
ಅವತ್ತೇ ಒಂದು ಆನೆ ಅವ ಕೆಡ್ಡದೊಳಗಿಂದ 40 ಆನೆ 5 ಆನೆ ಒಳಗೆ ಅವತ್ತೇ ಒಂದು ಆನೆ ಹಿಡ್ಕೊಂಬಂದು ಕೆಡ್ಡಿಂದ ಕೆಳಗೆ ಹಿಡ್ಕೊಂಬಂದು ಬೈಲಿಗೆ ಕಟ್ಟಾಕ್ತೀನಿ. ಅದು ಒಂದು ನಂಬರ್ ಅವತ್ತಿಂದ. ಮಾರನೇ ದಿವಸ ಹೋಗ್ಬೇಕು.
ಅಲ್ಲ, ಅವತ್ತೇ ಬೈಲಿ ಕಟ್ಟಾಕ್ಬಿಡ್ತೀರಾ?
ಹಾಂ, ಅವತ್ತೇ ತೊಗೊಂಬಂದು ಈಗ ಬೈಲಿಗೆ ಕಟ್ಟಾಕ್ತೀನಿ, ಬೈಲಿಗೆ ಕಟ್ಟಾಕ್ತೀನಿ.
ಹ
ಅವತ್ತು ಒಂದು ನಂಬರ್ ಆನೆ CL number ಒಂದು ಹಿಡ್ಕೊಂಬಂದು ಒಂದು CL number ಹಾಕ್ತಾರೆ ಬೈಲಿಗೆ ಕಟ್ಕೊಂಡು ಫಲಾನ ಒಳಗೆ ಮಾಸ್ತಿಗುಡಿ ಒಳಗೆ ಕಟ್ಕೊಂಡು, ದೇವಸ್ಥಾನ ಐತೆ ಮಾಸ್ತಿಗುಡಿ, ಗಂಧಗುಡಿ ಅಂತ ಹೇಳ್ತೀರಲ್ಲ, ಅಲ್ಲೇ ಕಟ್ಟಾಕೊಂಡು ಒಂದು ನಂಬರ್. ನಾಳೆ ಮಾರನೇ ದಿವಸ ಬೆಳಗ್ಗೆ ಹೋಗಬೇಕಾದ್ರೆ ಅದೇ 4 ಹೆಣ್ಣಾನೆ ಒಳಗೆ ಗಂಡ ಅಂತ ಹೋಗ್ತಾರೆ. ಒಳಗೆ ಹೋಗಬೇಕಾದ್ರೆ ಈ ಗೇಟ್ ಬಿಚ್ತಾರೆ, ಫಸ್ಟ್ ಗೇಟು.
ಹ
4 ಆನೆ 6 ಆನೆ ಒಳಗೆ ಹೋಗ್ಬೇಕಾದ್ರೆ ಈ ಬಂದ್ ಮಾಡ್ತಾರೆ, ಇದು ಬಿಚ್ತಾರೆ, ಇದು ಬಿಚ್ಚಿ ಓಪನ್ ಮಾಡ್ತಾರೆ, ಇದು ಬಿಚ್ತಾರೆ, ಓಪನ್ ಮಾಡ್ತಾರೆ.
ಹ
ಅದರ ಒಳಗೆ ಹೋಗಿ ಕವಾಡಿ ಮಾತ ಇಬ್ಬರೇ, ಮತ್ತು ಗನ್ನಿಲ್ಲ, ಪಟಾಕಿ ಇಲ್ಲ, ಏನಿಲ್ಲ. ಯಾವುದು ಧೈರ್ಯ ನಮಗೆ? ನಮ್ಮ ಆನೆ ಧೈರ್ಯ, ನಮ್ಮ ತಾಯಿ ಧೈರ್ಯನೇ.
ನೀವ್ಯಾವ ಆನೆ ಮೇಲೆ ಇದ್ರ ಅವತ್ತು?
ಚಂಡಿ ಆನೆ ಮೇಲೆ, ಚಂಡಿ ಆನೆ, ಮೊಹಮ್ಮದ್ ದಾವೂದ್ ಮಾವತರು, ಈ ದುರೋಣ ಮತ್ತು ಭೀಷ್ಮ ಮತ್ತು ಒಳ್ಳೆ ಒಳ್ಳೆ 3-4 ಗಂಡಾನೆ, ದೊಡ್ಡ ದೊಡ್ಡ ಆನೆನೇ ಇದ್ದು.
ಚಂಡಿ. ಹ ಹ
ಅದು ಆ ಗುಂಪಿನಾಗ ಹೋಗ್ಬೇಕಾದ್ರೆ ನಮ್ಮ ಆನೆ ಅಂತಾವೆ ಇರ್ತವೆ. ಅವು 2 ಆನೆ ಗಂಡಾನೆ ಇರ್ತವೆ, ಭೀಮಸೇನ, ರಾಜೇಂದ್ರ, ಅವು 2 ಆನೆ, 4 ಆನೆ ಹೆಣ್ಣಾನೆ. ಹೋಗಿ ಒಂದು ಶಬ್ದ ಮಾಡೋಂಗೆ ಮಾಡಿದ್ರೆ ದಡ್ಡಿ ಕಟ್ಟಿರ್ತಾರೆ ಪೋಸ್ಟು. 40 ಆನೆ ದಬ್ಬಿಟ್ರೆ ಹೋಗ್ಬಿಟ್ರೆ ಜಾಸ್ತಿ ಶಬ್ದ ಮಾಡಿ ಒಂದು ಅಂದಾಜಿಂದ ಕರ್ಕೊಂಡು ಆ ಹೆಣ್ಣಾಗೆ ನಮಗೆ 4 ಬೇಕು 5 ಬೇಕು ಬೇಸ್ಕೊಂಬಂದು ಇಲ್ಲಿಗೆ ಉಸ್ಕೊಂಬಿಡ್ತೀವಿ.
ಆಗ ಆನೆಗಳಿಗೆ ಇಷ್ಟು ದಿವಸ ಕಾಡಲ್ಲಿರ್ತವೆ, ಈಗ ಹಿಡಿದು ಒಳಗೆ ಹಾಕಿರ್ತೀರ, ಸೀದಾ ನಿಮ್ಮ ಮೇಲೆ ದಾಳಿ ಮಾಡುದಿಲ್ವಾ ನಿಮ್ಮ ಆನೆಗಳ ಮೇಲೆ?
ಹಾಂ ಹ್ಞೂ ಮಾಡಲ್ಲ, ನಮ್ಮ ಆನೆ ಇದ್ದಾರ, ಮಾಡೋಕ್ಕೆ ಬಿಡಲ್ಲ ನಮ್ಮ ಆನೆ.
ಹ
ಅದು ಬಂತಂದರೆ ಇದು ಹೋಗಿ ಬೀಳ್ತಿತ್ತೆ, ಹೆಣ್ಣಾನೆಂದು ಅದ್ರ ಮೇಲೆ ಬೀಳ್ತಿತ್ತೆ.
ಹ
ನಮ್ಮ ಆನೆನ ಅಷ್ಟು ಧೈರ್ಯ ಮಾಡ್ತೀವಿ ನಾವು, ಆನೆಗೆ ಅಷ್ಟು ಧೈರ್ಯ ಇರ್ತಿತ್ತು ನಮಗೆ. ಮತ್ತೆ ಯಾವುದು ಧೈರ್ಯ ಗನ್ ಕೊಡಲ್ಲ. ಬೇಕಾದ್ರೆ ಕೇಳಬೇಡಿ ನೀವು. ಒಳ್ಳೆ ಪಾಲಯ DFO ಸಾಹೇಬ್ರಿದ್ರು, ಮತ್ತು ಪಾಲಯ DFO ಆವಾಗ ಕೆಡ್ಡ 70ನೇ 1ನೇ ಕೆಡ್ಡ 2ನೇ 1ನೇ ಇಸ್ವಿ ಒಳಗೆ ಪಾಲಯ DFO ಸಾಹೇಬರು ಅವರಿದ್ದರು. ಅವ್ರಿಗೆ ಕೇಳಿ ನೋಡಿ, ಕೆಡ್ಡ ಒಳಗೆ ಏನು ಗನ್ಗಿನ್ ಅಂತ ಬರೀ ನಮ್ಮ ಆನೆ ಮಾವತ ಕವಾಡಿ ಇಬ್ಬರೇ ಹೋಗೋದು.
ಹ
ಅಲ್ಲಾಗಿ ಬೇಸ್ಕೊಂಬಂದು ಅದಕ್ಕೆ ಕೂಡ್ಕೊಂಡು ಆನೆ ಬಂದಿಕ್ಕೆ ನುಗ್ತು ಅಂದರೆ ಈ ಗೇಟ್ ಬಂದ್ ಮಾಡ್ತಾರೆ, ಈ ಗೇಟು ಬಂದ್ ಮಾಡ್ತೀವಿ, ಬಂದಿರ್ತಿತ್ತಲ್ಲ ಹಗ್ಗ ಒಳಗೆ ಹೋಗಿ 4 ಆನೆ, ಯಾವ 4 ನಮ್ಮದು 4 ಸೇರಿಸ್ಕೊಂಡು ಹಗ್ಗ ಹಾಕ್ಕೊಂಡು ಖಾಲಿ ಹಗ್ಗ ಹಾಕ್ಕೊಂಡು ಕಟ್ಕೊಂಡಾದ್ಮೇಲೆ ಬಾಗಿಲು ಎಬ್ಬಿಸ್ತಾರೆ. ಇದು ಈ ಬಾಗಿಲು ಎಬ್ಸಿ ಈ ಬಾಗಿಲು ಎಬ್ಬಿಸ್ತಾರೆ. ಎಬ್ಸಿ ನಾವು ದಾಟ್ಮೇಲೆ ಮತ್ತೆ ಬಾಗಿಲು ಇದು ಬಂದು ಅದು ಬಂದು ಇದು ಬಂದು
ಒಳಗಿರುವ ಆನೆಗಳು
ಅಲ್ಲಿರ್ತಾರೆ ಒಳಗೆ. ಅದಕ್ಕೆ ನೀರು, ಒಂದು ನೀರು ಮುಂಚೆನೇ ನೀರು ಎಲ್ಲ ಅದಕ್ಕೆ ಒಂದು ತೊಟ್ಟಿ ಮಾಡಿ ಒಳಗೇನಲ್ಲಿ ಒಂದು ಮರಕ್ಕೆ ಪೈಪ್ ಹಾಕ್ಬಿಟ್ಟು ಮ್ಯಾಲಿನ ನೀರು ಅಲ್ಲಿ ಬಿದ್ದಂಗೆ ತೊಟ್ಟಿ ಒಳಗೆ ಈ ಆನೆಗೆ ಕುಡಿಯೋಕ್ಕೆ ನೀರು, ಮತ್ತು ಸೊಪ್ಪು ಆನಿಂದ ಗಾಳಿ ಒಳಗೆ ಕೊನೆ ಆಲ್ದು ಮರ ಸೊಪ್ಪು ತೊಗೊಂಬಂದು ಅವಳಿಗೆಲ್ಲ ಹಾಕ್ತಾರೆ, ದಿವಸ ಹಾಕ್ತಾ ಇರ್ತಾರೆ ಆ ಆನೆಗೆ ತಿನ್ನೋಕ್ಕೆ. ಕಾರಣಗೆ 45 ಆನೆ ತೆಗಿಯೋಕೆ ನಮ್ಗೆ ಒಂದು ವಾರ ವಾರ 15 ದಿವಸ ಆಗ್ತೈತೆ.
ಆ ಕೆಡ್ಡದಿಂದ ಹೊರಗೆ
ಹೊರಗೆ ಎಲ್ಲ ತಗೊಂಬಂದು ಆ ತನಕ ಅದಕ್ಕೆ ಮೇವು ಬೇಕಾ, ಮೇವು ನೀರೆಲ್ಲ ಅಲ್ಲಿ ತೊಟ್ಟಿ ಮಾಡಿ ಒಂದು ಮ್ಯಾಲಿಂದ ನೀರು ಬಿದ್ದಂಗೆ ಆನೆಗೆ ಕೈಗೆ ಸಿಗಬಾರ್ದು ಮುರಿ ಹಂಗೆಲ್ಲ ಆ ನೀರು ದಪ್ಪು ದಪ್ಪು ನೀರು 24 ಗಂಟೆ ಬಿಡ್ತಾ ಇರ್ತೈತೆ. ಮಾಡ್ಕೊಂಬಂದು ಇದು ಕಟ್ ಹಾಕ್ಕೊಂತೀನಿ ಎಲ್ಲ 40 ಆನೆಯನ್ನು ಕಟ್ ಹಾಕಿ ಎಲ್ಲಿ ಬಯಲಿನ ಮಾಸ್ತಿಗುಡಿ ಫೌಂಡೇಶನ್ ಒಳಗೆ ಆದಮೇಲೆ ಆವಾಗ ನಮ್ಮ ಸಾಹೇಬ್ರು ಏನು ಮಾಡ್ತಾರೆ, ಆವಾಗ ಆಕ್ಷನ್ ಇತ್ತು ಆನೆದು, ಮಾರಾಟ ಮಾಡ್ತಿದ್ರು ಕೇರಳಕ್ಕೆ.
ಕೇರಳಕ್ಕೆ ಆನೆಗಳು.
ಹಾಂ, ಕೇರಳಕ್ಕೆ ಮಾರಾಟ ಮಾಡ್ತಿದ್ರು ಕೇರಳ ಆ ಕಡೆ ಎಲ್ಲ. ಆವಾಗ ಒಂದು ರೌಂಡು ಸುಣ್ಣದ್ದು ಒಂದು ಇದು ಹಾಕ್ತಿದ್ರು ರೌಂಡ್, ಅದ್ರ ಒಳಗೆ ಒಂದು ಆನೆಗೆ ಒಂದೇ ಆನೆ ಕಟ್ಕೊಂಡು ರೌಂಡ್ ತಿರ್ಸ್ಬೇಕು. ಇಲ್ಲಿ ದೊಡ್ಡ ಒಳ್ಳೆ ಕೇರಳ ಜನ ಕುತ್ಕೊಂಡು 1000 2000 10 ಒಂದು 10,000 20,000 ಹರಾಜು ಕೂಗೋದು, ಟೆಂಡರು ಕೂಗೋದು.
ಓ, ಹರಾಜು, ಟೆಂಡ್ರು.
ಹಾಂ ಆಯಿತು ನಿಮ್ಗೆ ಆಯಿತಾ, ಹತ್ತು ಹೋಗಿ ಕಟ್ಟೋದು, ಮತ್ತೆ ಒಂದು ಆನೆ ತೊಗೊಂಬರೋದು, ಮತ್ತೆ ಅಲ್ಲೇ ಹರಾಜಾಗಿದ್ದು ಮಾರನೇ ಸಿಕ್ಕಿ ಎಲ್ಲ ಅವರು ಆನೆ ಹೇರ್ಕೊಂಡು ಹೋಗಿ.
ಇದು ಎಲ್ಲಿ? ಅಲ್ಲೇ ಹರಾಜು ಅಲ್ಲ. ಆಗ ಆನೆ ಬುದ್ಧಿ ಹ್ಯಾಕ್ ಕಲಿತಾ ಇತ್ತು ಅಷ್ಟು ಬೇಗನೆ? ಕಾಡಾನೆಗಳಲ್ಲ.
ಕಾಡಾನೆಗೆ ಅವ್ರು ಏನು ಮಾಡ್ತಿದ್ರು ಕೇಳಿದರು, ನಮ್ಮ ಆನೆ ಇಲ್ಲಿಂದ ಹತ್ತಿಸಿ ಕಳ್ಸಲ್ಲ ಆನೆ, ಆ ಥರ ಅವ್ರು ಆನೆ ಲಾರಿ ತೊಗೊಂಬರೋರು.
ಹಾ,
ಇಲ್ಲಿ ನಮ್ಮ ಆನೆ ಕೈಯಿಂದ ಲೋಡ್ ಮಾಡಿ ಹಗ್ಗ ಹಾಕಿ ಕಟ್ಟಿ ಕಳಿಸ್ಬಿಡೋದು ಕೇರಳ ಕಡೆ.
ಎಲ್ಲ ಕರೆಕ್ಟು. ಈಗ ಆನೆ ಟ್ರೈನಿಂಗ್ ಕೊಡೋದಿಲ್ವಾ ಕಾಡಾನೆಗೆ?
ಇಲ್ಲ, ಕೊಡಲ್ಲ ಕೊಡಲ್ಲ ಟ್ರೈನಿಂಗ್. ಕಾರಣ ನಾವು ಟ್ರೈನಿಂಗ್ ಕೊಡಲ್ಲ, ಅವರೇ ಕೊಟ್ಕೊತಾರೆ.
ಈಗ ಇಲ್ಲಿ ಹೇಗೆ ನಮ್ಮ ಸಕ್ಕರೆ ಬಯಲಲ್ಲಿ ಕೊಡ್ತಾರೆ,
ಅದು ನಾವು ಇಟ್ಕೊಂತೀವಿ ಡಿಪಾರ್ಟ್ಮೆಂಟಿಗೆ ಆನೆಗೆ, ಅದು ನಾವು ಟ್ರೈನಿಂಗ್ ಕೊಟ್ಕೊತೀವಿ. ನೀವು ತಗೊಂಡ ಆನೆಗೆ ನೀವು ಹೋಗಿ ಅಲ್ಲಿ ಕೇರಳ ಒಳಗೆ ಅವ್ರು ದೊಡ್ಡಿಗೆ ಹಾಕೊಂಡು ಅವರು ಟ್ರೈನಿಂಗ್ ಕೊಟ್ಕೊತಾರೆ.
ಕರೆಕ್ಟು. ಈಗ ನೀವು ಹೇಳಿದ್ರೆ ಬೆಳ್ಳಗ್ ಒಂದ್ ರೌಂಡ್ ಹೊಡೆದಿರ್ತೀರಾ, ಆನೆಗೆ ಏನ್ ಹಗ್ಗ ಕಟ್ಟಿರ್ತೀರಾ ಹೇಗೆ?
ಹಗ್ಗ ಈ ಆನೆಗೆ ಕುತ್ತಿಗೆಗೆ ಹಗ್ಗ ಕಟ್ಟಿರ್ತೀವಿ, ನಮ್ಮ ಆನೆಗೆ ಇಲ್ಲಿ ಕಟ್ಟಿರ್ತೀವಿ.
ಎಷ್ಟು ಜನ ಕೂತ್ಕೊಳ್ತಾ ಇದ್ರು ಹರಾಜಿಗೆ?
ಸುಮಾರು ಜನ ಸುಮಾರು ಕಡೆಯವರು ಕೇರಳ ಕಡೆ ಸುಮಾರು ಜನ ಬರ್ತಿದ್ರು.
ಬರೀ ಕೇರಳ ಅಷ್ಟೇನೆ, ಬೇರೆ ರಾಜ್ಯ ಇಲ್ಲ?
ಕೇರಳ ಕಡೆ ಆ ಕಡೆಯಿಂದ ಜನ ಬರ್ತಿದ್ರು.
ಏನ್ ರೇಟ್ ಕೂಗೋರು, ಎಷ್ಟಕ್ಕೆ ಹೋಗೋದು?
10,000, 15,000, 20,000 ಹೀಗೆಲ್ಲ ಹೋಗೋದು ಆವಾಗ.
ನೀವು ಅತಿ ಹೆಚ್ಚು ರೇಟಿಗೆ ಅಂತ ನೋಡಿದ್ದೆ ಯಾವುದು?
ಅದು ಇಂಗ್ಲೀಷ್ನಾಗ ಕೂಗ್ತಿದ್ವಿ ಸರ್ ಅಷ್ಟೇ. ನಾವು ಅಷ್ಟು ಸಾಹೇಬ್ರ ಮುಂದೆ ನಾವು ನಿಂತು ಮಾತಾಡೋಂಗಿದ್ದಿಲ್ಲ ಆವಾಗ. ನಾವೇನು ನಮ್ದೇನು ಕೆಲಸ ಆನೆ ತಿರ್ಸೋದು.
ಒಂದು ಸರಿ ಆನೆ ಎಷ್ಟು ಹೋಗುದು ಕೇರಳಾಗ ಇಲ್ಲಿಂದ?
ಎಲ್ಲಿಂದ
ಹರಾಜಲ್ಲಿ ಎಷ್ಟು, ಒಂದು 50 ಆನೆ ಹೋಗುದಾ?
45 ಆನೆ ಒಳಗೆ ಒಂದು 20 ಆನೆ ನಾವು ಇಟ್ಕೊತಿದ್ದೀವಿ ನಮ್ಮ ಡಿಪಾರ್ಟ್ಮೆಂಟಿಗೆ.
ಹಾ,
ನಮ್ಮ 20 ಆನೆ ಅವ್ರಿಗೆ, 25 ಆನೆ ಅವ್ರ ಕಡೆ ಸೇಲ್ ಮಾಡಿಬಿಡು,
ಓ, ಹಾ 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 ಹಾ, ಸೇಲ್ ಮಾಡ್ಬಿಡೋರು.
ಸೇಲ್ ಮಾಡಿಬಿಡೋದು.
ಹಾ, ರಾಜೇಂದ್ರ ಯಾವಾಗ ಹಿಡಿದ್ರು ಏನು ಕೇಳಿದ್ರೆ ಯಾವತ್ತ
ಕೇರಳ ಕಡೆ ಆನೆ ತೊಗೊಂಡ ರಾಜೇಂದ್ರ. ಅದು ನಾನು ಹೋಗಬೇಕಾದ್ರೆ ಅದು ಮುಂಚೆನೇ ಹಿಡ್ದಿತ್ತು ಆನೆ. ಅದು 55ನೇ ಇಸ್ವಿನೋ ಅಂಬಾರಿ ಹೊರೋದು ಆನೆ, ರಾಜೇಂದ್ರ ಅಂಬಾರಿ ಹೊರೋದು.
ರಾಜೇಂದ್ರ?
ಆ ಮಧ್ಯಾಗ ಮಹಾರಾಜರು ಕುತ್ಕೊಳ್ಳೋದು ಅದ್ರ ಮೇಲೆ, ಅಂಬಾರಿ ಆನೆ ಮೇಲೆ ಮಹಾರಾಜರು ಕುತ್ಕೊಳ್ಳೋದು. ಅದು ನಂತೂ ನಾವು ನೋಡಿ ನಮ್ಮ ತಂದೆಯವ್ರು ಹೇಳ್ತಾರೆ, ಕೈಕಾಲು ಹಮೀದ್ ಖಾನ್ ಅಂದು ಅವ್ರ ಮಾವತುರಿ ಕವಾಡಿ ಇದ್ದ ಹಮೀದ್ ಖಾನ್ ಇಲ್ಲಿ ಬಂದಿದ್ರು ನಮ್ಮ ಊರಿಗೆ, ಅವ್ರು ಕವಾಡಿಗಿದ್ದರು.
ಭಾಸ್ಕರ ಆನೆ ಯಾವಾಗಿಂದ ಶುರು?
47ನೇ ಕೆಡ್ಡ ಆನೆ ಅದು. ಭಾಸ್ಕರ, ಭೀಮಸೇನ, ಭಾರತ ಅವೆಲ್ಲ, ಭಾರತಿ, ಭಾಗೀರಥಿ ಅವೆಲ್ಲ 47ನೇ ಇಸ್ವಿ ಒಳಗೆ ಹಿಡ್ಕೊಂಬಂದಿದ್ದಂತೆ ಆನೆ ಅದು.
ಯಾವ್ದು ಹೇಳ್ತಾ ಇದ್ರ? ಭಾಸ್ಕರ, ಭೀಮಸೇನ, ಭರತ.
ಭಾಸ್ಕರ, ಭಾರತ, ಭಾರತ ಅದು ಒಳ್ಳೆ ಆನೆ ಗಿಡ್ಡಕ್ಕಿತ್ತು.
ಹ
ಭಾರತ 68ನೇ ಕೆಡ್ಡಕ್ಕೆ ಅಲ್ಲಿ ಹೋಗಿತ್ತು, ನಮ್ಮ ಇದಕ್ಕೆ ಕೆಡ್ಡಕ್ಕೆ ಹೋಗಿತ್ತು ಅದು ಭಾರತನು.
ಹ
ಅವೆಲ್ಲ 47ನೇ ಇಸ್ವಿ ಕೆಡ್ಡದ್ದು.
ಅಂದ್ರೆ ಇದೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಕಾಕನಕೋಟೆಯಲ್ಲಿ ಅಷ್ಟೇ ಹಿಡಿತಿದ್, ಬೇರೆ ಕಡೆ ಇಲ್ಲ.
ಕಾಕುನ್ ಕಟ್ಟೆ ಒಳಗೆ ಅದೆಲ್ಲ ಮುಂಚೆ ಬೂದಿ ಪಡಕ್ಕಂದು ಚಾಮರಾಜನಗರ ಈ ಬೂದಿ, ಅಲ್ಲಿ ಅಲ್ಲಿಂದ ಆನೆ ಅವು.
ಬೂದಿ ಪಡ್ಗ ವೀರಪ್ಪನ್.
ಭೀಮಸೇನ, ಭಾರತ ಎಲ್ಲ ಬೂದಿ ಪಡಗಿನ ಆನೆ. ನಾವು ಅದು ನಾವೆಂತ ಗೊತ್ತಿಲ್ಲ, ನಮ್ಮ ತಂದೆಯವ್ರು ಹೇಳಿ, ನಮ್ಮ ತಂದೆಯವ್ರು ಹೋಗಿದ್ರು ಅಲ್ಲಿ ಆನೆ ಹಿಡಿಯಕ್ಕೆ. ಅವ್ರು ಹೇಳಿದರು ಬೂದಿ ಕಡ್ಗ ಕೆಡ್ಡ ಈ ಭಾರತಿ ಭೀಮಸೇನ ಎಲ್ಲ ಬೂದಿ ಪಡಕ್ಕೆ ಆನೆ, ಅವೆಲ್ಲ ಅಲ್ಲಿಂದ ಆನೆ. ಕಲ್ಯಾಣಿ, ಪದ್ಮ ಅವೆಲ್ಲ ಆ ಕಡೆ ಆನೆ.
ಐರಾವತ ಅಂತ ಒಂದು ಆನೆ ಭಾರಿ ಹೆಸರುವಾಸಿ.
ಅದು ನಾವು ಸಣ್ಣ ಹುಡುಗರು ಇಷ್ಟು ಅಲ್ಲಿ ನಮ್ಮ ಬ್ರಿಟಿಷ್ ಕಾಲದಾಗೆ ಅಲ್ಲಿ ಬಂಗ್ಲೆ ಇತ್ತು, ಮುಳುಗಡೆ ಆಯಿತು ಅಲ್ಲಿ. ಆ ಹೆಸರು ನಾ ಕೇಳಿದ್ದೀವಿ ಐರಾವತ ಆನೆ. ನಾವು ಸಣ್ಣ ಮಕ್ಕಳು, ಅಷ್ಟೇನು ಬುದ್ಧಿ ಇಲ್ಲ ನಮಗೆ. ಐರಾವತ ಅನ್ನೋದು ಕೇಳಿದ್ದೀವಿ. ಇದೇ ಇಲ್ಲಿ ಚಕ್ರಬೆಲ್ ಊರಿನಾಗೇ ಇತ್ತು ಆಗ, ಬ್ರಿಟಿಷ್ ಕಾಲದ ಗೌರ್ಮೆಂಟ್ ಇತ್ತು ಆವಾಗ.
ಸರಿ ಸರ್, ಹೀಗೆ ನೀವು ಹೋಗ್ತಾ ಹೋದ್ರೆ ಕೆಡ್ಡ ಆಪರೇಷನ್ ನಿಮಗೆ ಯಾವತ್ತು ಚಾಲೆಂಜ್ ಅನ್ಸಿದ್?
ಈ
ಕೆಡ್ಡ ಆಪರೇಷನ್ ಅಂದ್ರೆ ಭಾರಿ ಕಷ್ಟ ಆಗಿದ್ದು ನೆನಪಿದೆ? ಆನೆ ಆನೆ ಹೊಡೆದಾಡಿದ್ದು,
ಆನೆ ಆನೆ ಕಾಡಾನೆ ಹೊಡೆದಾಡಿದ್ದು
ನಿಮ್ಮ ಆನೆಗಳು ಕಾಡಾನೆ ಹೊಡೆದಾಡಿದ್ದು ಸಮಸ್ಯೆ ಆಗಿದ್ದು.
ನೋಡಿ ಸರ್, ನಮ್ಮ ಕೆಡ್ಡದೊಳಗೆ ಐತಲ್ಲ ಆನೆ ಆನೆ ಇದು ದ್ರೋಣ, ಭೀಷ್ಮ ದೊಡ್ಡ ಆನೆ ಅವು. 45 ಆನೆ ಒಳಗೆ 4 ಆನೆ ದೊಡ್ಡವು ಆನೆ. ಆನೆಗೆ ನಾವು ಅದಕ್ಕೆ ಗಲಾಟೆ ಮಾಡ್ತೀವಿ. ಈ ಆನೆ ಎಲ್ಲ ಹಿಡ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಅರ್ಧ ಆನೆ 20 ಆನೆ ಹಿಡ್ಕೊಂಡಾದ್ಮೇಲೆ ಇತ್ತ ಚಿಕ್ಕದ 20 ಆನೆ ಇರ್ತಾವಲ್ಲ, ಆವಾಗ ಏನು ಮಾಡ್ತಿದ್ವಿ ನಾವು, ಈ ಆನೆಗೆ ಈ ಬಾಗಿಲು ಬಂದ್ ಮಾಡೋದು, ಈ ಬಾಗಿಲು ಬಿಚ್ಚೋದು, ಅದರ ಒಳಗೆ ಕಬ್ಬು ಈ ಬಾಳೆ ಗಿಡ ಎಲ್ಲ ಹಾಕ್ಕೊಂಡು ನಾವು ಅಲ್ಲಿ ನಾವು ಹತ್ರ ಕುತ್ಕೊಳ್ಳೋದು ಅಲ್ಲಿ ಮೇಲೆ ಆ ಬಂಗಾರದ ಮೇಲೆ ಆ ಬಾಗಿಲು ಕಟ್ಟಿರ್ತೀವಲ್ಲ ಅಲ್ಲಿ ಆನೆ ತಿಂತ ಅಲ್ಲಿಂದ ತನಕ ಹಾಕ್ತೀವಲ್ಲ, ಬಂತು ಈ ಆನೆ ಬಂತು ಅಂದರೆ ಒಳಗೆ ನುಗ್ತು ಅಂದರೆ ಹಗ್ಗ ಕಟ್ ಮಾಡೋ ಬಾಗಿಲು ಘಟಕ್ ಅನ್ನೋದು.
ಎಲ್ಲಿ ಮೇಲೆ
ಅಂತ ದೊಡ್ಡ ಆನೆಗೆ ಹೋಗಿ ನಾವು ಅದು ಅದು ಒಂದು ಅಂದ ಅದೇ ಬಂದು ನುಗ್ಕೊಬೇಕಲ್ಲಿ ಕೆಡ್ಡದೊಳಗೆ.
ಕೆಡ್ಡದೊಳಗೆ.
ಈ ಕೂಡಿರ್ತೀವಲ್ಲ ಅದ್ರಾಗ 4 ಆನೆ ದೊಡ್ಡವು ಇತ್ತು. ಭೀಮಸೇನ, ದ್ರೋಣ, ಭೀಷ್ಮ ಹೊಡ್ಯಾಕೆ ಬರ್ತಾವಂದ್ರೆ ಅದಕ್ಕೆ ಉಪಾಯದಿಂದ ಗಲಾಟೆ ಆಗಬಾರ್ದು.
ಹ ಹ
ರಾತ್ರಿ ಹೊತ್ತು ಸಾಯಂಕಾಲ ಹೋಗಿದ್ದೆ,
ಹ ಹ
ಕಬ್ಬು ಬಾಳೆ ಮರ ಈ ಬಾಗಿಲು ಓಪನ್ ಮಾಡಿ ಈ ಬಾಗಿಲು ಓಪನ್ ಮಾಡಿ ಅಲ್ಲಿಗೆ ಹಾಕ್ಬಿಡೋದು. ಅದು ಮಲ್ಲ ಅಲ್ಲಿಂದ ಬಂದು ಇಲ್ಲಿ ನುಗ್ಬಿಡ್ತು ಅಂದರೆ ಮೇಲೆ ಕೂತಿರ್ತೀವಲ್ಲ ನಿದ್ದೆ ಕಾಯ್ಕೊಂತ ಕರ್ಕೊಳ್ಳೋಣ ನಾವೆಲ್ಲ ಹೋಗಿ ಅತ್ತೆ ಹಗ್ಗ ಹಾಕಿ
ಅಲ್ಲ, ನೀವು ಗಿಡದ ಮೇಲೆ ಎಷ್ಟು ದಿವಸ ಕೂತ್ಕೊಳ್ಬೇಕು ಈ ರೀತಿ? ಆನೆ ಬರೋರೆ ಕಾಯ್ಬೇಕು.
ಅಲ್ಲಿ ಅವ ಅದರ ಒಳಗೆ ಬರ್ತಂಕ ಏನು ಇವತ್ತು ಆನೆ ಎಲ್ಲ ಖಾಲಿ ತಿಂದು ಹಾಕ್ತೀವಲ್ಲ ಕಬ್ಬು ತಿನ್ಕಂತ ತಿನ್ಕಂತ ಬರ್ತಾರೆ.
ಬರ್ತಾ
ಓ ಬಂತಂದರೆ ಇಲ್ಲಿಗೆ ಬಿಟ್ಬಿಟ್ಟೆ ವಾಸನೆಗೆ ಕಬ್ಬು ಹಾಕಿದ್ರೆ ಬರಲ್ಲ, ಅದು ಬರ್ತಿತ್ತಲ್ಲ, ಹಗ್ಗ ಕಟ್ಬಿಟ್ರೆ ಆಯಿತು. ಇದ್ರದ್ದು ಬಾಕ್ಲಿದ್ದು ತಪ್ಪಂತಿತ್ತು. ಆವಾಗ ನಮ್ಮ ಜನ ಎಲ್ಲ ಕೂಗ ಬಂದು ಆನೆ ಬಿತ್ತು ಅಂತ ಕೂಗ್ತಾರಲ್ಲ, ಎಲ್ಲ ಹೋಗಿ ಅದಕ್ಕೆ ಸೇರ್ಕೊಂಡು ಹಗ್ಗ ಪಗ್ಗ ಎಲ್ಲ ಹಾಕಿ ಕಟ್ಬಿಡ್ತಾರೆ.
ಓಹೋ, ಈ ರೀತಿ ಹಿಡಿತಾ ಇದ್ರ?
ಆಗ ಹಿಡ್ಕೊಂಡು ಆಗ ಕಟ್ಬಿಟ್ಟಿದೆ. ಆಗ ನಾವು ಆ ಬಾಕ್ಲು ಕಟ್ ಮಾಡಿದ್ರೆ ನಮ್ಮ ಆನೆ ತೊಗೊಂಡು ಹೋಗಿ ಅದಕ್ಕೆ ಹಗ್ಗ ಹಾಕ್ಕೊಂಡು ಕಟ್ಕೊಂಡು ಎಳ್ಕೊಂಡು ಬರ್ತೀವಿ.
ನೀವು 71 ಲಾಸ್ಟ್ ಆಗುತ್ತೆ ಖೆಡ್.
ಲಾಸ್ಟ್ ಖೆಡ್ಡ, ಲಾಸ್ಟ್ ಖೆಡ್ಡ.
ಯಾಕೆ ಖೆಡ್ಡ ಲಾಸ್ಟ್ ಆಗುತ್ತೆ ಅದು?
70 ಅದು ಮುಳುಗಡೆ ಆಯ್ತಲ್ಲ, ಕಪಿಲಾ ನದಿ ಡ್ಯಾಮ್ ಆಯ್ತಲ್ಲ, ಈ ಡ್ಯಾಮ್ ಆಯ್ತಲ್ಲ, ಅದು ಮುಳುಗಡೆ ಆಯ್ತಲ್ಲ, ಮುಳುಗಡೆ ಆಯಿತು.
ಹಾ ಹಾ, ಮುಳುಗಡೆ ಆಯ್ತು, ಕರೆಕ್ಟ್.
ಆ ಜಾಗ
ಅದ್ರ ಮೊದ್ಲು ಅದು ನದಿ ಹರಿತಾ ಇತ್ತಲ್ಲೇ,
ನದಿ ಹರಿತಾನೆ ಇತ್ತು, ಜಾಗನೂ ಕಪ್ಪೆ ಆನೆ ಹಿಡಿಯೋದು ಜಾಗನೂ ಸಂಗೆ ಇತ್ತು.
ಆನೆಗಳು ಬರ್ತಾ ಇದ್ವು ಅಲ್ಲಿ.
ಬರ್ತಿದ್ವಿ ನಾವು ಕಾರಣ ಆನೆ ಇರೋದು, ನಾವು ಹಿಡಿಬೇಕಾದ್ರೆ ಅದಕ್ಕೆ ನಾವೆಲ್ಲ ಇದು ಮಾಡಿ ಅದು ಆನೆ ಹಿಡ್ಕೊಂಬೋಗಿ ಇಲ್ಲಿ ಶಿವಮೊಗ್ಗದಿಂದ ಇಲ್ಲಿಗೆ ಓಡಿಸ್ಕೊಂಬರ್ತಿದ್ವಿ. ಶಿವಮೊಗ್ಗ ಒಳಗೆ ಆನೆ ಇದ್ದಾವೆ ಅಂದರೆ ಹಿಂಡಾನೆ, ಅಲ್ಲಿಂದ ಬೆಸ್ಕೊಂಬಂದು ಇಲ್ಲಿಗೆ ತೊಗೊಂಬಂದು ಕೂರ್ತಿದ್ವಿ. ಒಂದು ದಿವಸ ರಾತ್ರಿ ಆಗೋದು, ಅಲ್ಲೇ ಕ್ಯಾಂಪ್ ಹಾಕ್ಕೊಳೋದು, ಅಲ್ಲೇ ಕಾಯ್ಕೊಳೋದು. ಅದು ಹೆಂಗೆ ಗೊತ್ತಾ, ಇದೊಂದು ದಾರಿ, ಇದು ಹಾ ಹೂ ಹಾ ಅಂದು ಬೆಸ್ಕೊಂಡು ಹೋಗೋದು. ಬೆಸ್ಕೊಂಡು ಹೋಗಿ ಇಲ್ಲಿಂದ ಅಲ್ಲಿಗೆ ದಾಟ್ತಂದ್ರೆ ಇಲ್ಲಿ ಸ್ಟಾಪ್ ಮಾಡೋದು. ಅವನಿಗೆ ಕೇಳೋದು, ಮರದ ಮೇಲೆ ಕೂತಿಟ್ಟಲ್ಲ ಒಂದು 10-15 ಜನ ಅಲ್ಲಿ ಸುತ್ತ ಉದ್ದಕ್ಕೆ ಎಷ್ಟು ಆನೆ ದಾಟು, 40 ಆನೆ, 40 ಆನೆ, ಹಾಂ ಕರೆಕ್ಟು. ಅಲ್ಲಿಂದ ಮತ್ತೆ ದಾರಿ ಅವರಿಗೆ ಮುಂದೆ ಕಳಿಸೋದು. ಮತ್ತು ಇಲ್ಲಿಂದ ಶೋ ಮಾಡ್ಕೊಂಡು ಹೋಗೋದು. ಶೋ ಇಲ್ಲೊಂದು ಆನೆ, 10 ಅಡಿ ಮತ್ತೊಂದು ಆನೆ, 10 ಅಡಿ ಇನ್ನೊಂದು ಆನೆ. ಅವ್ನಿಗೆ ನೀವು ನನಗೆ ಕಾಣಬೇಕು, ನಾನು ಅವನಿಗೆ ಕಾಣಬೇಕು. ಹಾಗೆ ಶೋ ಮಾಡ್ಕೊಂಡು ಶಬ್ದ ಮಾಡ್ಕೊಂಡು ಹಾ ಹೂ ಹಾ ಹೂ ಅಂತ ಹೇಳಿ ತಾಲಿ ಹೊಡಿ ಪಟಾಕಿದು ಈ ದಬ್ಬ ಮರದ ಒಳಗೆ ಪಟಾಕಿ ಪಟ್ಟು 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 ಹೊಡ್ಕೊತ ಹಾ ಹೂ ಅಂದು ಹೋಗಬೇಕು ನೆಟ್ಟಿಗೆ.
ಹ ಹ, ತಪ್ಪಬಾರ್ದು
ಆನೆ ಒಂದು ತಪ್ಪಬಾರ್ದು, ಮತ್ತೆ ತಪ್ಪಬಾರ್ದು. ಮತ್ತೆ ಎಲ್ಲ ಹೋಗ್ಬಿಟ್ಟು ಅವನು ನಿಮಗೆ ನೋಡಬೇಕು, ಅವನಿಗೆ ನೋಡಬೇಕು, ನನಗೆ ಅವ್ನು ನೋಡಬೇಕು, ಅವನಿಗೆ ನೀವು ನೋಡಬೇಕು. ಹಾಗೆ ಹೋಗಿ ಮತ್ತೆ ಇಲ್ಲಿಂದ ಆ ದಾರಿ ಬಂತು, ಅಲ್ಲಿ ನಿಲ್ಲಿಸೋದು, ಅವನಿಗೆ ಕೇಳೋದು, ಆನೆ ದಾಟು, ಹ್ಞೂ ದಾಟು ನಡೀರಿ. ಮತ್ತೆ ಸಾಯಂಕಾಲ ಆಯ್ತು, ಅಲ್ಲಿ ಮತ್ತೆ ಸ್ಟಾಪ್. ಸುತ್ತಲೂ ಜನ ಬೆಂಕಿ ಹಾಕ್ಕೊಂಡು ಪಟಾಕಿ ಹೊಡ್ಕೊತ ಕಾಯ್ಕೊತ ಇರೋದು. ಬೆಳಗ್ಗೆ ಬೆಳಗ್ಗೆ ಮತ್ತೆ ಅಲ್ಲಿಂದ ಶೋ ಮಾಡೋದು, ಮತ್ತೆ ತಿಂಡಿ ತಿನ್ಕೊಂಡು ಮತ್ತೆ ಶೋ ಮಾಡಿ ಮತ್ತೆ ತೊಗೊಂಬಂದು ಕೂರೋದು.
ಬೆಳಿಗ್ಗೆ. ಹಾ ಹಾ,
ಒಂದೊಂದು ದಿವಸ
ಎಲ್ಲಿಂದ ತಗೊಂಡೋಗೋದು ಈಗ?
ಒಂದು ಶಿವಮೊಗ್ಗದಿಂದ ಅತ್ತಿಂದ ಬರ್ತಾವೆ, 10-12 ಕಿಲೋಮೀಟರ್ ದೂರಿಂದ ಹೊಡ್ಕೊಂಬರ್ಬೇಕು ಈ ಖೆಡ್ಡಕ್ಕೆ.
ಎಲ್ಲಿ ಬರೋದು? ಎಲ್ಲಿದು? ಇಲ್ಲಿ ಕಾಕನಕೋಟೆಗೆ.
ಕಾಕನಕೋಟೆ ಒಳಗನೆ ಕಾಡು ಐತಲ್ಲ ಸರ್.
ಹೌದು ಗೊತ್ತು. ಇಲ್ಲಿಂದ ಶಿವಮೊಗ್ಗದಿಂದ ತಗೊಂಡು ಹೋಗ್ತಾ ಇದ್ರಾ?
ಇಲ್ಲ, ಅಷ್ಟು ದೂರಿಂದ ಹೇಳಿದ್ದು ನಿಮಗೆ, ದೂರಿಂದ ಕೇರಳ 12 ಕಿಲೋಮೀಟರ್.
ಹಾ, ದೂರಿಂದ. ಹಾ, 12 ಕಿಲೋಮೀಟರ್
ಅದು ಒಂದು ದಿವಸ ಅಲ್ಲೇ ಹಾಲ್ಟ್ ಮಾಡಿದ್ವಿ ನಾವು. ಒಂದೊಂದು ದಿವಸ ಅಲ್ಲೇ, ಒಂದು ದಿವಸ ನಮ್ಮ ಇದ್ರಾಗ ಒಂದು ದಿವಸ ನಾವು ಅಲ್ಲೇ ಹಾಲ್ಟ್ ಮಾಡಿದ್ವಿ ರಾತ್ರಿ.
ರಾತ್ರಿ. ಹಾ,
ಅಲ್ಲಿಗೆಲ್ಲ ಊಟ ತಂದು ಕೊಡ್ತಾರೆ ಸಾಹೇಬರು, ಊಟ ತಿಂಡಿ ಮತ್ತು ರಾತ್ರಿ ಟೀ ಎಲ್ಲ ತೊಗೊಂಬಂದು ಕೊಡ್ತಾರೆ. ಅಲ್ಲಿ ಒಬ್ಬ ನಾನು ಮನೇಲಿ ಕಟ್ಕೊಳೋದು, ಮಾವತ ಕೋವಾಲಿ ಒಂದು DF ನಮ್ಮ ಜೊತೆಗೆ. ಹ್ಞೂ, ರಾತ್ರಿ ಕಾಯಬೇಕು, ಆನೆ ಪಾಸ್ ಆಗಿಬಿಟ್ರೆ ಇಟ್ಟು ಆನೆ ಇರಬೇಕು ಲೈನ್ನಾಗೆ,
ಆನೆಗಳು ಪಾಸ್ ಆಗ್ಬಾರ್ದು, ಹೊರಗ ದಾಟಿ ಹೋಗ್ಬಾರ್ದು.
ಡೈರೆಕ್ಟ್ ಹೋಗಬಾರ್ದು, ಈ ಕಡೆನೇ ಹೋಗ್ಬೇಕು ಆನೆ, ಮುಂದ್ಗಡೆ ಹೋಗ್ಬೇಕು, ಹಿಂದ್ಗಡೆ ಪಾಸ್ ಆಗಬಾರ್ದು.
ಅದಕ್ಕೇನು ಯಾರ್ಯಾರು ನೀವೊಬ್ರು
ನಾನು ನಮ್ಮ ಆನೆ ಮಾವತ್ತ ಒಬ್ಬ DF ಆಗಲಿ, ರೇಂಜರ್ ಆಗಲಿ, ACF ಆಗಲಿ, ಹಾಂ ಒಟ್ಟಿಗೆ.
ನಿಮ್ಮೊಟ್ಟಿಗೆ.
ಅವ್ರು ಏನು ಮಾಡ್ತಾರೆ, ಇಲ್ಲಿ ನನ್ನ ಆನೆ, ಅಲ್ಲಿ ಅವ್ರ ಆನೆ, ಇಲ್ಲಿಂದ ಅಲ್ಲಿ ತನಕ ಅವ್ರು ಹೋಗಬೇಕು, ಬರ್ತಾ ಇರಬೇಕು, ಹೋಗ್ತಾ ಇರಬೇಕು, ಬರ್ತಾ ಇರಬೇಕು, ನೋಡ್ಕೊಂಡೆ ಗಣ್ಣು ಹಿಡ್ಕೊಂಡು ಬೇಟಾಚಾರ.
ಓ, ರಾತ್ರಿ ಎಷ್ಟು? ಒಂದ್ ಗಂಟೆಗೆಲ್ಲ?
ಬೆಳಗಿನ 8 ಗಂಟೆ ತನಕ ನೋಡ್ತಾ ಇರ್ಬೇಕು ನಾವು ಶೋ ಮಾಡೋ ತನಕ.
ಮತ್ತೆ ನಾವು ನಡಿ ಓಪನ್ ಮಾಡೋಣ, ಮತ್ತೆ ಶೋ ಮಾಡ್ಕೊಂಡು ಹೋಗ್ಬೇಕಲ್ಲ ಆನೆ. ಇವತ್ತಿಲ್ಲಿ ಹಾಲ್ಟ್ ಆದ್ರೆ ಸರ್ ಆನೆ.
ಅರ್ಥ ಆಯ್ತು.
ಆವಾಗ ನಿಮಗೆ ಅಲ್ಲಿ ಕಾಯ್ತಾ ಇರ್ಬೇಕು, ಈ ಕಡೆ ದಾಟಬಾರ್ದು, ಹಿಂದೆ ಆನೆ ಮುಂದ್ಗಡೆನೇ ಹೋಗಬೇಕು, ಈ ಕಡೆ ಹೋಗಬಾರ್ದು. ಆವಾಗ ನಿಮಗೆ ಅಲ್ಲಿ ಆನೆ ದಾಟಂಗೆ ನಾವು ನೋಡ್ಕೊಂಡು
ಅವ ನಿಮ್ಮ ಸಾಕಾನೆ ನಿಮ್ಮ ಒಟ್ಟಿಗೆ ಇರುತ್ತೆ, ಕಟ್ಟಿ ಹಾಕೊಂಡಿರ್ತೀರಿ.
ಒಟ್ಟಿಗೆ ಮೇವು ಹಾಕ್ಕೊಂಡು ಕಟ್ಟು ಹಾಕ್ಕೊತೀವಿ, ಕಟ್ಟು ಹಾಕ್ಕೊತೀವಿ.
ಹಾ,
ಅಲ್ಲಿ ಜನ ಇರ್ತಾರೆ, ಒಬ್ಬ ಬೆಂಕಿ ಹಾಕ್ಕೊಂಡಿರ್ತಾನೆ, ಆನೆ ಮಾವುತಿರ್ತಾರೆ, ಒಬ್ಬರು ರೇಂಜರ್ ಇರ್ತಾರೆ, ಇಲ್ಲಿ DFO ಇರ್ತಾರೆ. ಮತ್ತು ಮಧ್ಯ ಮತ್ತೆ ಒಬ್ಬ ಕಂಪ್ಲೇಂಟ್ ಸಾಹೇಬರು ಆ ಲೈನ್ನಾಗೆ ಜೀಪ್ ತಿರುಗ್ತಾ ಇರ್ತೈತೆ, ಅವ್ರು ರಾತ್ರಿ ಹೊತ್ತು ಬಂದು ಹೋಗ್ತಾರೆ ನೋಡ್ಕೊತ.
ಜೀಪ್ ತಿರುಗ್ತಾ ಇರುತ್ತೆ ಆವತ್ತಿನ ಕಾಲದಲ್ಲೂ.
ಹ್ಞೂ ಲೈನಾಗ ಹ್ಞೂ ಜೀಪ್ ಇರ್ತೈತೆ, ಆ ಲೈನ್ ಮಾತ್ರ ದೊಡ್ಡ ಅಗ್ಲದ ಲೈನ್ ಇರ್ತಿತ್ತಲ್ಲ, ಅದಕ್ಕೆ ಬನ್ನಿ ಮಾತಾಡ್ಸಿ ಹೋಗ್ತಾರೆ.
ಹ್ಮ್.
ಏನಪ್ಪ ಆನೆ ಹುಷಾರಿ ನೋಡ್ಕೊತಾ ಇರ್ಬೇಕು, ಮಲಗಿದ್ದೀರಾ? ಇಲ್ಲ ಸರ್. ಟೀ ಬೇಕಾ? ಹ್ಞೂ ಬೇಕು ಸರ್. ಟೀ ತಂದು ಕೊಡೋರು.
ಇದು ಟೀ ಊಟ ಎಲ್ಲ ಎಲ್ಲಿ ರೆಡಿ ಮಾಡೋರು ಇವರು?
ಅಲ್ಲಿ ಅಲ್ಲಿ ಮಾಸ್ತಿಗುಡಿ ಒಳಗೆ, ಕಾಕನಕೋಟೆ ಒಳಗೆ ಮಾಸ್ತಿಗುಡಿ ಐತಲ್ಲ, ಅಲ್ಲಿ ಮಾಡ್ಕೊಂಡು ಬರ್ತಿದ್ರು.
ಹಾ, ನೀವು ಅಂದ್ರೆ ಹೆಚ್ಚು ವರ್ಷ ಮಾಸ್ತಿಗುಡಿಯಲ್ಲೇ ಇದ್ರ ನೀವು?
ಇವಾಗ ಇರ್ಬೇಕಾದ್ರೆ ನಮ್ಮ ತಂದೆ ಆನೆ ಹಿಡಿಬೇಕಾದ್ರೆ ಹೋಗಿದ್ದೀವಿ ನಾವು ಅಲ್ಲಿಗೆ. ಆನೆ ನಮ್ಮ ತಂದೆ ಸಣ್ಣ ಚಾಕರಿ ಇರ್ಬೇಕಾದ್ರೆ ನಮ್ಮ ತಂದೆ 55ನೇ ಖೆಡ್ಡ ಮಾಡಿದ್ರು, ಆವಾಗ ಒಂದು ಸರ್ತಿ ಹೋಗಿದ್ದೆ. 68ನೇ ಖೆಡ್ಡ ಮಾಡಿದ್ರು, ಅದೊಂದು ಸರ್ತಿ ಹೋಗಿದ್ದೆ. ಆವಾಗ ಚಾಕರಿ
ಈಗ 68ನೇ ಕೆಡ್ಡ ಅಂದ್ರೆ 68ನೇ ಇಸ್ವಿಲ್ ಮಾಡಿದ 68ನೇ ಇಸ್ವಿ ಕೆಡ್ಡ ಅದು.
ಖೆಡ್ಡ ಪ್ರತಿಯೊಂದು ದಿವಸ ಅಲ್ಲ, 55ನೇ ಇಸ್ವಿವರೆಗೆ ನಾವು ಒಂದು ಸರ್ತಿ ಮಾಡಿದ್ವಿ ನಮ್ಮ ತಂದೆ, ನಾನು ನಮ್ಮ ತಂದೆಯವರು ಇರಬೇಕಾದ್ರೆ. ಆವಾಗ ನಾವು ಇಷ್ಟು ಹುಡುಗರು ಹೋಗಿದ್ವಿ, ನೋಡ್ಕೊಂಬರಕ್ಕೆ ಹೋಗಿದ್ವಿ. 68ನೇ ಇಸ್ವಿವರೆಗೆ ಮಾಡ್ರಲ್ಲ, 68ನೇ ಇಸ್ವಿವರೆಗೆ ನಾನು ಚಾಕ್ರಿಗೆ ಸೇರಿದ್ದೆ ಆವಾಗ. ಆವಾಗ ನಾವು ಒಂದು ಸರ್ತಿ ನಮ್ಮ ತಂದೆಯವರು ಜನಾರಾಗಿ ಹೋಗಿರಲ್ಲ, ನಾನು ಒಂದು ಸರ್ತಿ ಹಾಗೆ ರಜೆ ಹಾಕಿ ಹೋಗಿ ನೋಡ್ಕೊಂಡಿದ್ದೆ. 71ನೇ ಖೆಡ್ಡಕ್ಕೆ ನಾನೇ ಖುದ್ದು ಆನೆ ನಮ್ಮ ಆನೆತ್ತಿಗೆ ಹೋಗಿದ್ದೆ ಹಿರಿಯ.
ಆಮೇಲೆ 71ರ ನಂತರ ಇಲ್ಲ.
ಇಲ್ಲ ಆವಾಗ ಮುಳುಗಡೆ ಆಗ್ಬಿಡ್ತು, ಅದೇ ಲಾಸ್ಟ್ ಖೆಡ್ಡ, ಅದೇ ನಿಲ್ಲಿಸಿ ಹೋಗ್ಬಿಟ್ರು.
ಓ, ಮುಳುಗಡೆ ಆಗಿದ್ದಕ್ಕೆ ಕೆಡ್ಡ ನಿಲ್ಸ್ಬಿಟ್ರು.
ಅದು ಮಾಡಿದ್ದೀನಿ.
ಓಹೋ,
ಮತ್ತು ಇಲ್ಲಿ ಟಸ್ಕರ್ ಆನೆ ಇತ್ತು, ಗುಂಡಿ ಗುಂಡಿ ಕಪ್ಪು, ಅದು ನಾನು ಹಿಡ್ದೀನಿ ಕಪ್ಪಿನ.
ಹೌದು, ಕಪ್ಪುಗುಂಡಿ. ಇಷ್ಟು ಕೆಡ್ಡ ಆನೆಗಳಿದ್ವಲ್ಲ, ಇದ್ರಲ್ಲಿ ನೀವು ನೆನಪಿದ್ದೇನೆ ಈಗ ಯಾವ್ದಾದ್ರು ಆನೆ ಇದಾವ ಫೇಮಸ್ ಆನೆಗಳು?
ಇಲ್ಲಿ ನಾವು ಹಿಡಿದು ಕೆಡ್ಡಿದ್ದ ಆನೆ 71ನೇ ಇಸ್ವಿ ಆನೆ ಯಾವೂ ಇಲ್ಲ, ಯಾವೂ ಇಲ್ಲ.
ಹಾ, ನೀವು ಕೆಡ್ಡ ಹಿಡ್ದಿದ್ದು ಯಾವುದೂ ಇಲ್ಲ.
ಮತ್ತು ಹಾಂ ಹರಾಜು ನೋಡಿದ್ದೀನಿ ಸರ್, 71ನೇ ಇಸ್ವಿ ಕೆಡ್ಡವರಿಗೆ ನಾನು ನೋಡಿದ್ದೀನಿ, ಹರಾಜು ನೋಡಿದ್ದೀನಿ.
ಹರಾಜು ನೀವು ನೋಡಿದ್ರ ಲಾಸ್ಟ್ ಹರಾಜು? ಅಲ್ಲ, ಅವರು ಮಾವುತನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ರ ಹರಾಜ ಕೇರಳದವರು? ಇಲ್ಲ
ಅವ್ರು ಪೇಪರ್ ಎಲ್ಲ ಮಾಡ್ತಾರ ಸರ್, ಇಷ್ಟನೇ ತಾರೀಕೊಳಗೆ ಇಂಥ ಆನೆ ಎಲಿಫೆಂಟ್ ಆರು ಆಕ್ಷನ್ ಐತೆ ಅಂದು ಪೇಪರ್ ಕಳಿಸ್ಬಿಡೋರ.
ಅಲ್ಲ, ಕರೆಕ್ಟು, ಪೇಪರ್ ಇದೆ.
ಹ್ಞೂ ಹ್ಞೂ
ಅಲ್ಲಿಂತ್ರ ಆನೆ ತಗೊಂಡೋಗ್ಬೇಕಾದ್ರೆ ಮಾವುತನ್ ಕರ್ಕೊಂಡ್ ಬರ್ತಿರ್ಲಿಲ್ವಾ?
ಅವ್ರು ಮಾವತ್ತು ಬರೋರು, ನಾವು ಆನೆ ಅವ್ರು ಹರಾಜಾದ್ಮೇಲೆ ಮಾವತ್ತು ಕರ್ಕೊಂಬರೋದು, ರಾಡಿ ಅವ್ರು ತೊಗೊಂಬರೋರು, ನಾವು ಹತ್ತಿಸಿ ಅವ್ರಿಗೆ ಕೊಟ್ಟು ಕಟ್ಟಿ ಹಾಕ್ಬಿಟ್ಟು ಆಯಿತು, ಅವ್ರು ತೊಗೊಂಡು ಹೋಗ್ಬಿಡೋರು ಆನೆ, ಅಷ್ಟೇ ಕೆಲಸ ನಮ್ಮದು.
ಮುಂದೆ ಆ ಆನೆಯಿಂದ ಏನ್ ಕೆಲಸ ತಗೊಳ್ತಾ ಇದ್ರು?
ಅವರು ತೊಗೊಂಡೋಗಿ ಟಿಂಬರ್ ಕೆಲಸ ಎಲ್ಲ ಮಾಡ್ತಿದ್ರು ಆವಾಗ.
ಹಾ, ಅಂದ್ರೆ ಈಗ ಮೊದ್ಲು ಟಿಂಬರ್ ಕೆಲ್ಸಕ್ಕೆ ಈ ನಮ್ಮ ಕ್ರೇನು ಗೀನು ಏನು ಇರ್ಲಿಲ್ಲ.
ಏನಿದ್ದಿಲ್ಲ, ಆನೆನೇ ಆನೆನೇ ಕೆಲಸ ಎಲ್ಲ, ಆನೆನೇ ಪಟ್ಟಿದೆ ಕೆಲಸನ ಆನೆನೇ ಅವರೆಲ್ಲ.
ಆನೆಗಳೇನ್ ಕೆಲಸ ಮಾಡ್ತಿದ್ವು?
ಆವಾಗ ಏಟ್ರಿ ಪೋಲ್ಸ್ ಇದಾವಲ್ಲ, ಬಲ್ಗಿ ಮರದ ಪೋಲ್ಸು, ಅವು ಮಾಡ್ತಿದ್ವಿ. ಮತ್ತು ಶಿಲ್ಪ ಇದು ರೈಲ್ವೆ ಪಟ್ಟಿ ಹಾಕೋದು, ಅದು ತೊಗೊಂಬಂದು ಮರ ಎಲ್ಲ ಕಟ್ಬಿಡ್ತಾರೆ, ಒಂದೇ ಕಡೆ ಕುಯ್ಬೇಕದು.
ಒಂದೇ ಕಡೆ ಅದು ತೊಗೊಂಬಂದು ಇಲ್ಲಿ ಕುಯ್ಯೋದು ಕಡೆ ಹಾಕ್ಕೊಡ್ಬೇಕು. ಮತ್ತು ಈ ಕಂಬದ ಇದೈತಲ್ಲ ಎಲೆಕ್ಟ್ರಿಕ್ ಪೋಲ್ಸು, ಅದು ಒಂದೇ ಕಡೆ ತೊಗೊಂಬಂದು ಲಾಟ್ ಕಟ್ಕೊಡ್ಬೇಕು. ಅವ್ರು ಕೆತ್ತಿ ಕ್ಲೀನ್ ಮಾಡಿ ಲಾರಿಗೆ ಲೋಡ್ ಮಾಡಿ ಶಿವಮೊಗ್ಗ ಕಳಿಸ್ತಿದ್ರು.
ಆನೆಗೆ?
ಆನೆಗೆ.
ಓ, ಅದಕ್ಕೆ ಒಳ್ಳೆ ದುಡ್ಡು ಬರೋದು.
ಅದು ಗೌರ್ಮೆಂಟ್ ಟೆಂಡರ್.
ಗೌರ್ಮೆಂಟಿಗೆ.
ಗೌರ್ಮೆಂಟಿಗೆ, ಅದು ನಮಗೆ ಗೊತ್ತಿಲ್ಲ.
ಅಲ್ಲ, ಕರೆಕ್ಟ್ ಕರೆಕ್ಟ್.
ಅದು ಗೌರ್ಮೆಂಟ್ ಟೆಂಡರ್.
ಅದಾದ್ಮೇಲೆ ನೀವು ಹೇಳಿದ್ರಲ್ಲ ಇಲ್ಲಿ, ಆಮೇಲೆ ರಾಜೇಂದ್ರ ಆನೆ ಏನಾಯ್ದ, ಎಲ್ಲಿ ಹೋದ ಅವನು?
ಸತ್ತು ಬಿಡ್ತಲ್ಲ ಆನೆ, ಹೊರಟ್ಬಿಡ್ತಲ್ಲ ರಾಜೇಂದ್ರ ಆನೆಗೆ.
ರಾಜೇಂದ್ರನಿಗೆ?
ಕಾಡಾನೆ ಸಹ ಹೊರಟ್ಬಿಟ್ಟಲ್ಲ ಸರ್.
ಹಾ, ನಿಮ್ಗೆ ಗೊತ್ತಾಯ್ತದು?
ಅದು ಹ್ಞೂ, ನಾನು ಚಾಕರಿಗೆ ಇರ್ಬೇಕಾದ್ರೆ ಗೊತ್ತಾಯ್ತು ನಮ್ಮ.
ಆಮೇಲೆ ದ್ರೋಣ ಏನಾದ?
ಧ್ರುವ ನಾನು ಕರೆಂಟಿಗೆ ಹೊಡ್ತಾ ಇದ್ದು.
ಅದು ಅಲ್ಲಿ ಬಳ್ಳಿಯಲ್ಲಿ.
ಇಲ್ಲಿಂದಾನೇ ಅದು ಹಿಡ್ಕೊಂಬಂದು ಇಲ್ಲಿ ನಮ್ಮ ತಂದೆಯವ್ರು ತೊಗೊಂಬಂದಿನ 71ನೇ ಆನೆಗೆ ಹಿಡ್ ಕೆಡ್ಡ ಹಿಡಿದ್ಮೇಲೆ ನಮ್ಮ ಆನೆ ನಮ್ಮ ತಂದೆಯವ್ರು ಜಮಾರಿದ್ರು. ನಾವು ಹಿಡ್ದಾದ್ಮೇಲೆ ಅಲ್ಲಿಗೆ ಕಾಕುಂಟಿ ಕೊಟ್ಟಿಗೆ ರೂಢಿ ಕಂಪ್ಲೀಟ್ ರೂಢಿ ಮಾಡಿದರು. ಅದು ಟ್ರೈನಿಂಗ್ ಕೊಟ್ಟಿದ್ದರು. ಆವಾಗ ನಮ್ಮ ಆನೆ ನಮ್ಮ ಇಲ್ಲಿ ಊರಿಗೆ 10 ಆನೆ ಬೇಕಿತ್ತು. ನಮ್ಮ ತಂದೆಯವರು ಹೋಗಿ ಸೆಲೆಕ್ಷನ್ ಮಾಡಿ ಆ ದುರೋಣ ಆನೆ ಮತ್ತು ಕುಂತಿ, ಗಂಗೆ, ಒಂದು ಸುಮಾರು 10 ಆನೆ ತೊಗೊಂಬಂದು ಇಲ್ಲಿ. ಮತ್ತು 12ನೇ ನಂಬರ್ ಪಾಟಾಣಿ ಅದು 10 ಆನೆ ನಮ್ಮ ತಂದೆಯವರು ಇಲ್ಲಿಗೆ ದುರೋಣ ಎಲ್ಲ ತಂದಿದ್ದು.
ಇದಾದ ಮೇಲೆ 71 ಲಾಸ್ಟ್ ಕೆಡ್ಡ ಆಪರೇಷನ್ ಮಾಡ್ತೀರಿ. ಎಷ್ಟು ದಿವಸ ಇದ್ರ ಅವತ್ತಲ್ಲಿ?
ಅಲ್ಲಿ 5 ತಿಂಗಳು.
ಕೆಡ್ಡ ಆಪರೇಷನ್ಗೆ?
5 ತಿಂಗಳು.